ನಮಸ್ಕಾರ ವೀಕ್ಷಕರೇ, ನಾನು ಯಾವಾಗಲೂ ಪಾಸಿಟಿವ್ ವೈಬ್ಸ್ ಬಗ್ಗೆ ಮಾತಾಡ್ತಾ ಇರ್ತೀನಿ ವಿಡಿಯೋದಲ್ಲಿ. ಪಾಸಿಟಿವ್ ಎನರ್ಜಿ, ಒಳ್ಳೆಯ ಎನರ್ಜಿನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪಾಸಿಟಿವಿಟಿ ಇರಬೇಕು, ಆದರೆ ಹೇಗೆ ಮನೆಯಲ್ಲಿ ಅಟ್ರ್ಯಾಕ್ಟ್ ಮಾಡೋದು ಪಾಸಿಟಿವ್ ಎನರ್ಜಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ, ನಿಮ್ಮ ಮನೆ ನೀವೆಲ್ಲಿ ಉಳ್ಕೊಂಡಿದ್ದೀರಾ ಅದು ಬಹಳ ಕ್ಲೀನಾಗಿ ನೀಟಾಗಿ ಇಟ್ಕೋಬೇಕಾಗತ್ತೆ. ಬಹಳ ಕ್ಲೀನ್ ಮಾಡಿ ಅಂತ ಹೇಳ್ತಾ ಇರೋದಲ್ಲ ಇಲ್ಲಿ ವಿಷಯ. ನೀವು ಇರುವ ಕಡೆ ಶುದ್ಧವಾಗಿರಬೇಕು, ಜಾಗ ಶುದ್ಧವಾಗಿರಬೇಕು. ಹಾಗೆ ಸ್ಪೆಷಲ್ ಆಗಿ ನಿಮ್ಮ ಕಿಚನ್ ಏರಿಯಾ ಅದು ಹೈಜೀನ್ ಆಗಿರಬೇಕು. ಹೀಗೆ ನೀವು ಮಾಡಿದಾಗ ಖಂಡಿತವಾಗ್ಲೂ ಪಾಸಿಟಿವ್ ವೈಬ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಒಳ್ಳೆ ಎನರ್ಜಿ ಮನೆಯಲ್ಲಿ ಸುತ್ತುತ್ತಾ ಇರುತ್ತೆ. ಹಾಗೆ ಕೆಲವರು ಜನ ಏನು ಮಾಡ್ತಾರೆ, ಬಾಗ್ಲೆಲ್ಲ ಬಾಗ್ಲು ಹಾಕಿರ್ತಾರೆ, ಹಾಗೆ ಕಿಟಕಿಗಳನ್ನೆಲ್ಲ ಕ್ಲೋಸ್ ಮಾಡಿರ್ತಾರೆ. ಕಿಟಕಿ ಇರೋದೇನಕ್ಕೆ? ಓಪನ್ ಮಾಡೋಕ್ಕೆ. ಅರ್ಥ ಆಗುತ್ತೆ, ಸಾಯಂಕಾಲ ಆದರೆ ಸೊಳ್ಳೆಗಳು ಬರುತ್ತೆ ಅಂತ ನೀವು ರೀಸನ್ ಕೊಡ್ತೀರಾ. ಆದರೆ ನನ್ನ ಪ್ರಕಾರ ನೀವೆಷ್ಟು ಓಪನ್ ಆಗಿ ಮನೇನ ಕಿಟಕಿಗಳನ್ನ ಓಪನ್ ಮಾಡಿರ್ತೀರಾ, ಹಾಗೆ ಬಾಗ್ಲನ್ನ ಓಪನ್ ಮಾಡ್ತೀರಾ. ಇಂಡಿಯನ್ ಕಲ್ಚರ್ ಪ್ರಕಾರ ಇಂಡಿಯನ್ ಸೈಕಾಲಜಿ ಏನು ಹೇಳುತ್ತೆ, ಹಾಗೆ ಒಂದು ಕಲ್ಚರ್ ಏನು ಹೇಳುತ್ತೆ ಅಂದರೆ, ಲಕ್ಷ್ಮಿನ ಒಳಗಡೆ ಕರಿತೀವಿ ಸಾಯಂಕಾಲದ ಹೊತ್ತು ಬಾಗಿಲು ತೆಗೆದ್ರೆ ಅಂತ. ಹಾಗೆ ನೀವು ಇದು ಸೈಂಟಿಫಿಕ್ ಕೂಡ ಹೇಳ್ತೀನಿ, ಏನು ಅಂದರೆ ನೀವು ಕಿಟಕಿನ ಹಾಗೆ ಬಾಗಿಲನ್ನ ಓಪನ್ ಆಗಿಟ್ಟಿದ್ರೆ ಪಾಸಿಟಿವ್ ಎನರ್ಜಿನ welcome ಮಾಡಿದ ಹಾಗೆ ಆಗುತ್ತೆ. ಇನ್ನೊಂದು ಒಳ್ಳೆ ಟಿಪ್ ಏನು ಅಂದರೆ, ಎಂಟರ್ ಆಗಿದ ತಕ್ಷಣ ಜಾಗ ಇದ್ದರೆ, ನಿಮ್ಮ ಮನೆಯ ಬಾಗಿಲು ಎಂಟರ್ ಆಗಿದ ತಕ್ಷಣ ಜಾಗ ಇದ್ದರೆ ಎಡಕ್ಕೆ ಅಥವಾ ಬಲಕ್ಕೆ ಯಾವುದಾದ್ರೂ ಒಂದು ಗಿಡ ಇಡೋದು, ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಹೇಳ್ತೀವಲ್ಲ, ಗಿಡ ಇಡೋದು ಒಂದು ರೀತಿ ಒಳ್ಳೇದೇ. ಅದು ಕೂಡ ಪಾಸಿಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡುತ್ತೆ. ಮನಿ ಪ್ಲ್ಯಾಂಟ್ ಅನ್ನೋದು ಎಲ್ಲ ಕಡೆ ಸಿಗುತ್ತೆ. ಸೊ ಮನಿ ಪ್ಲ್ಯಾಂಟ್ನ ನೀವು ಮನೆಯ ಎಂಟ್ರೆನ್ಸ್ ಎಡಕ್ಕೆ ಅಥವಾ ಬಲಕ್ಕೆ ಇಟ್ಟರೆ ಖಂಡಿತವಾಗ್ಲೂ ನೀವು ಎನರ್ಜಿನ welcome ಮಾಡ್ತೀರಾ. ಅದ್ರ ಪಕ್ಕ ಏನಾದ್ರು ಜಾಗ ಒಬ್ಬೊಬ್ರು ಇಟ್ಟಿರ್ತಾರೆ. ಎಂಟ್ರೆನ್ಸ್ ಆಗಿದ ತಕ್ಷಣ ಒಬ್ಬೊಬ್ರು ಒಂದು ದೊಡ್ಡ ತಪ್ಪು ಮಾಡ್ತಾರೆ, ಎಂಟರ್ ಆಗಿದ ತಕ್ಷಣ ಒಳಗಡೆ ಕಳ್ಳರಿದ್ದಾರೆ ಅಂತ ಚಪ್ಪಲಿಗಳನ್ನೆಲ್ಲ ಬಿಟ್ಬಿಡ್ತಾರೆ. ಸೊ ಅದು ಒಂದು ಶಾಸ್ತ್ರದ ಪ್ರಕಾರ ಅಥವಾ ರಿಸರ್ಚ್ ಪ್ರಕಾರ ತಗೊಂಡ್ರು ಅಷ್ಟು ವೆಲ್ಕಮಿಂಗ್ ಆಗಿಲ್ಲ. ಯಾರೇ ಎಂಟರ್ ಆದ್ರೂ ಕೂಡ ಜನರು ಎಂಟರ್ ಆಗಿದ ತಕ್ಷಣ ಚಪ್ಪಲಿಗಳನ್ನ ನೋಡಿದ್ರೆ ಇಷ್ಟಪಡೋದಿಲ್ಲ. ಸೊ ನೀವು ಎಂಟರ್ ಆಗಿದ ತಕ್ಷಣ ಚಪ್ಪಲಿ ಎಡಕ್ಕೆ ಅಥವಾ ಬಲಕ್ಕೆ ಬಿಡುವುದು ಸೂಕ್ತವಲ್ಲ. ಅದನ್ನ ಬಿಟ್ಟು ನೀವು ಫಿಶ್ ಟ್ಯಾಂಕ್ನ ಇಟ್ಟರೆ ಒಂದು ಒಳ್ಳೆ ಎನರ್ಜಿನ ನೀವು ಅಟ್ರಾಕ್ಟ್ ಮಾಡಿದಾಗೆ ಆಗತ್ತೆ. ಮತ್ತೆ ಇನ್ನೂ ಒಂದು ಒಳ್ಳೆ ಟಿಪ್ ಏನು ಅಂದ್ರೆ, ನಿಮ್ಮ ಮೂಲೆಗಳು, ನಿಮ್ಮ ಮನೆಯ ಮೂಲೆಗಳಿರುತ್ತಲ್ಲ, ಅದು ಕೂಡ ಶುದ್ಧವಾಗಿರ್ಬೇಕು. ಕೆಲಸದವ್ರನ್ನ ಇಟ್ಟಿರ್ತೀರಾ, ಕೆಲಸದವರು ಮೂಲೆಯನ್ನ ಕ್ಲೀನ್ ಮಾಡೋದಿಲ್ಲ, ಡಸ್ಟ್ ಸೇರ್ಕೊಂಡ್ಬಿಡುತ್ತೆ. ಸೊ ಅದೇನಾಗುತ್ತೆ, ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಪಾಸಿಟಿವ್ ಎನರ್ಜಿಗೆ ಸ್ಪೇಸ್ ಕೊಡದೇ ಇರುವಂತ ಒಂದು ಚಾನ್ಸಸ್ ಬರುವ ಸಾಧ್ಯತೆ ಇರ್ಬೋದು. ಸೊ ನೀವು ಆದಷ್ಟು ಮೂಲೆಯ ಜಾಗಗಳನ್ನ ಕ್ಲೀನಾಗಿ ಇಡ್ಬೇಕಾಗತ್ತೆ. ಇನ್ನ ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಹಳೆ ಬಟ್ಟೆಗಳು, ಏನೇನು ಹಳೆ ವಸ್ತುಗಳಿರುತ್ತೆ ಅದನ್ನ ಕಲೆಕ್ಟ್ ಮಾಡಿ ಹಾಗೆ ಇಟ್ಟಿರ್ತಾರೆ. ಯೂಸ್ ಮಾಡ್ತಾರೋ ಬಿಡ್ತಾರೋ ಅದು ಎರಡನೇ ವಿಷಯ. ಆದ್ರೆ ಹಳೆ ವಸ್ತುಗಳು ಮಾತ್ರ ಮನೇಲಿ ಇರಬೇಕು ಅನ್ನೋ ಒಂದು ಕಲ್ಚರ್ ಒಬ್ಬೊಬ್ರು ಬೆಳೆಸ್ಕೊಂಡು ಹೋಗ್ತಾರೆ. ಸೊ ಹಳೆಯ ಒಂದು ಏನೇ ವಸ್ತು ಆಗಿರ್ಲಿ, ನೀವು ಎಷ್ಟು ಇಡ್ತೀರಾ ಅದು ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡ್ತಾ ಹೋಗುತ್ತೆ. ಸೊ ನಾನೇನು ಹೇಳ್ತಾ ಇದ್ದೀನಿ, ಹಳೆಯ ವಸ್ತುಗಳು, ಬಹಳ ಹಳೆಯ ವಸ್ತುಗಳು ನೀವು ಅದನ್ನು ಉಪಯೋಗಿಸ್ತಾ ಇಲ್ಲ, ತುಂಬ ವರ್ಷಗಳಿಂದ ಉಪಯೋಗಿಸ್ತಾ ಇಲ್ಲ, ಬಟ್ಟೆಗಳು ಸಹ, ಅದನ್ನ ನೀವು ಹೊರಗೆ ಹಾಕೋದು ಒಳ್ಳೇದು. ಅವಾಗ ನೀವು ಪಾಸಿಟಿವ್ ಎನರ್ಜಿನ welcome ಮಾಡ್ತೀರಾ. ಇನ್ನ ಒಂದು ಒಳ್ಳೆ ಬೆಸ್ಟ್ ಸೊಲ್ಯೂಷನ್ ಇದೆ, ಏನು ಅಂದರೆ ಆದಷ್ಟು ಶಾಪಿಂಗ್ ಕಮ್ಮಿ ಮಾಡಿ. ಯಾಕಂದರೆ ಒಬ್ಬೊಬ್ಬರಿಗೆ ಶಾಪಿಂಗ್ ಮಾಡೋದು ಬಹಳ ಬಹಳ ಇಷ್ಟ ಇರುತ್ತೆ. ಶಾಪಿಂಗ್ ಮಾಡ್ತಾ ಹೋಗ್ತಾರೆ, ಬೇಡದೆ ಹೋದರೂ ತಗೊಳ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂದರೆ, ಒಂದು ಮಿಕ್ಸಿ ಇದ್ದರೆ ಇನ್ನೊಂದು ಮಿಕ್ಸಿ ತಗೋತಾರೆ, ಅಥವಾ ಒಂದು ಫ್ರಿಡ್ಜ್ ಇದ್ದರೆ ಇನ್ನೊಂದು ಫ್ರಿಡ್ಜ್ ತಗೊಳ್ತಾರೆ. ಹೀಗೆ ಕಲೆಕ್ಟ್ ಮಾಡುವಂಥ ಒಂದು ಟೆಂಡೆನ್ಸಿ ಇರುತ್ತೆ. ಸೊ ಶಾಪಿಂಗ್ನ ಸ್ವಲ್ಪ ಕಮ್ಮಿ ಮಾಡಿದ್ರೆ ಇದೆಲ್ಲ ಬರುವಂಥ ಸಾಧ್ಯತೆ ಇರೋದಿಲ್ಲ. ಹಾಗೆ ಪೂಜೆ ಮಾಡುವಾಗ ಗಂಟೆಯ ಒಂದು ಪ್ರಾಮುಖ್ಯತೆ ಬಹಳ ಇದೆ. ಯಾಕೆ ಅಂದರೆ ಅದು ಸೌಂಡ್ ಮಾಡುತ್ತೆ ಗಂಟೆ. ಅವಾಗೇನಾಗುತ್ತೆ, ಪಾಸಿಟಿವ್ ಎನರ್ಜಿನ welcome ಮಾಡುವಂಥ ಒಂದು ಬಹಳ ಬಹಳ ಎನರ್ಜಿ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ನೀವು ಪೂಜೆ ಮಾಡುವಾಗ ಗಂಟೆ ಬಳಸೋದು ಕೂಡ, ಬೆಲ್ಸ್ ಬಳಸೋದು ಕೂಡ ಒಳ್ಳೆಯದು. ಎಂಟ್ರೆನ್ಸ್ ಹತ್ರ ವಿಂಡ್ ಚೈಮ್ಸ್ ಅಂತ ನಿಮಗೆ ಅಂಗಡಿಲಿ ಸಿಗುತ್ತೆ, ಅದು ಶಬ್ದ ಮಾಡುತ್ತೆ. ವಿಂಡ್ ಚೈಮ್ಸ್ ನಿಮಗೆ ಗೊತ್ತಿರ್ಬೋದು. ವಿಂಡ್ ಚೈಮ್ಸ್ನು ಇಟ್ಟರು ಪಾಸಿಟಿವ್ ಎನರ್ಜಿನ welcome ಮಾಡ್ಬೋದು. ಹಾಗೆ ನೀವು ಮನೆ ಒರೆಸೋವಾಗ ಕಲ್ಲುಪ್ಪಿರುತ್ತಲ್ಲ, ಕಲ್ಲುಪ್ಪನ್ನ 1 ಸ್ಪೂನ್ ಕಲ್ಲುಪ್ಪು ಬೆಚ್ಚಗಿರೋ ನೀರಿಗೆ ಹಾಕಿ ನೀವು ಮನೆ ಒರೆಸಿದ್ರು ಕೂಡ ಏನೇ ನೆಗೆಟಿವ್ ಎನರ್ಜಿ ಇರುತ್ತೆ ಅದು ನೀವು ಮನೆ ಒರೆಸೋ ಟೈಮಲ್ಲಿ ಅದು ತೆಗೆಯುವಂಥ ಒಂದು ಒಳ್ಳೆ ಸೈಂಟಿಫಿಕ್ ಕೂಡ ಅದು ರಿಸರ್ಚ್ ಕೂಡ ಅದು ಹೇಳಿದೆ. ಉಪ್ಪನ್ನ ಹಾಕಿದಾಗ ಅದು ಒಂಥರ ಶುದ್ಧ ಮಾಡುತ್ತೆ, ಹಾಗೆ ಒಳ್ಳೆ ಎನರ್ಜಿ ಕೂಡ welcome ಮಾಡುತ್ತೆ. ಸೊ ಈ ಎಲ್ಲ ಮಾಡುವಂಥ ನೀವು ಮಾಡ್ತಾ ಹೋಗ್ತಾ ಇದ್ರೆ ಏನಾಗುತ್ತೆ, ನೀವು ಖಂಡಿತವಾಗ್ಲೂ ಪಾಸಿಟಿವ್ ಎನರ್ಜಿನ welcome ಮಾಡ್ತೀರಾ. ಇದೆಲ್ಲ ಸ್ವಲ್ಪ ಮಾಡಿ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಯಾವಾಗಲೂ ನಂಬಿಕೆ ಅನ್ನೋದು ಇಂಪಾರ್ಟೆಂಟ್, ನಂಬಿ ವರ್ಕೌಟ್ ಆಗುತ್ತೆ. Thank you again for watching my video.